ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಒಂದು ಬೀಗರ ಆತನಕ್ಕೆ ಒಂದು ಬೀಗರ ಔತಣಕ್ಕೆ mandya ಕಡೆ ಹೊರಟಿದ್ವಿ. ಹಾಗೆ ಹೋಗ್ತಾ ಅಂದವೇ ಬಿಡದಿ ಹತ್ರ ಟಿಫಿನ್ ಎಲ್ಲ ಮುಗಿಸ್ಕೊಂಡು ನಾವು ಹತ್ತಿದ್ದೆ ಬ್ಯಾಂಗ್ಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ. ಆಹಾ, ರೋಡಿತ್ತು ಅಂದರೆ ಸಖತ್ತಾಗಿತ್ತು. ಹಾಗಂತ ಅಂದ್ಬಿಟ್ಟು ಓವರ್ ಸ್ಪೀಡ್ ಹೋಗೋದಕ್ಕಾಗಲ್ಲ, ನಮ್ಮನ್ನು ಕಣ್ಗಾವಲಾಗಿ ಕ್ಯಾಮ್ರಾಗಳಿರ್ತವೆ. ಏನಾದರೂ ನಾವು ಓವರ್ ಸ್ಪೀಡಿಂಗ್ ಮಾಡಿದ್ವಿ ಅಂದರೆ ಪಕ್ಕ ನಮ್ಮ ಜೋಬಿಗೆ ಕತ್ರಿ ಬೀಳೋದಂತೂ ಹಂಡ್ರೆಡ್ ಪರ್ಸೆಂಟ್. ಅಲ್ಲಿಂದ ಬಂದುಬಿಟ್ಟು ನಾವು mandya ಹತ್ರ ಎಕ್ಸಿಟ್ ತೊಗೊಂಡು ಹೊರಟಿದ್ದೆ ಪಾಂಡವಪುರ ರೋಡಲ್ಲಿ. ಆಹಾ, ರೋಡಿತ್ತು ಹಚ್ಚ ಹಸಿರು, ಎಲ್ಲಿ ನೋಡಿದ್ರು ಕಬ್ಬಿನ ಗದ್ದೆ, ಸಖತ್ತಾಗಿತ್ತು ರೋಡ್ ಮಾತ್ರ. ಹೋಗಿದ್ದು ನೆಕ್ಸ್ಟು ನಾವು ಅಲ್ಲಿಂದ ಹೊರಟಿದ್ದೇನೆ ಡಿಂಕ ಗ್ರಾಮಕ್ಕೆ. ಇಲ್ಲಿ ತುಂಬ ವಿಶೇಷವಾದ ದೇವಸ್ಥಾನ ಇದೆ, ಅದೇ ಡಿಂಕದ ಮಾರಮ್ಮ ಅಂತ. ನಾವು ಹೋಗ್ಬಿಟ್ಟು ಫಸ್ಟು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಚೆನ್ನಾಗೇ ದರ್ಶನ ಆಯಿತು ಬೇಗನೆ, ಇನ್ನು ಅಷ್ಟೊಂದು ರಶ್ ಏನಿರಲಿಲ್ಲ. ಆದರೆ ಇದು ಈ ದೇವಸ್ಥಾನ ಬಂದುಬಿಟ್ಟು ಇಲ್ಲಿ ನಾನ್ ವೆಜ್ಗೆ ಫೇಮಸ್ಸು. ಈ ದೇವ್ರ ಹತ್ರ ಬಂದುಬಿಟ್ಟೆ ಏನೇ ಫಂಕ್ಷನ್ಸ್ ಆದ್ರೂ ಈ mandya ಸುತ್ತಮುತ್ತ ಇರೋರೆಲ್ಲರೂ ಮಾಡೋದು. ನೆಕ್ಸ್ಟು ನಾವು ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಬಂದಿದ್ದೆ ಇಲ್ಲಿ ಬೀಗರ ಔತಣ ಊಟಕ್ಕೆ. ನೋಡಿ, ಊಟದಲ್ಲಿ ಮಾತ್ರ ತುಂಬ ವೆರೈಟೀಸ್ ಇತ್ತು ನಾನ್ ವೆಜ್ಜಲ್ಲಿ. ಅಷ್ಟಿಷ್ಟಲ್ಲ, ನನಗೆ ಹೇಳೋದು ಕೂಡ ಆಗ್ತಿಲ್ಲ ಈ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಮಂಡ್ಯದವ್ರು ಅಂದ್ರೇ ಫೇಮಸ್ಸು ನಾನ್ ವೆಜ್ ಅಡುಗೆ ಮಾಡಿಸೋದ್ರಲ್ಲಿ. ನಿಜವಾಗ್ಲೂ ಎಷ್ಟು ವೆರೈಟೀಸ್ ಮಾಡಿಸಿದ್ರಂದರೆ ನೋಡಿ ನೀವೇ ಇಲ್ಲಿ. ಫಸ್ಟು ಬರ್ತಿದ್ದಂಗೆ ಉಪ್ಪು, ಸಾಲೆಡ್ಡು, ನಿಂಬೆಹಣ್ಣು, ನೆಕ್ಸ್ಟು ಪಾಯಸ ಪಾಯಸ, ಮುದ್ದೆ, ಎಗ್ ಬುರ್ಜಿ, ಬೋಟಿ ಗೊಜ್ಜು. ನನಗೆ ವೆರೈಟೀಸ್ ಹೇಳೋದಕ್ಕೆ ಆಗಲ್ಲ, ಅಷ್ಟೊಂದು ವೆರೈಟೀಸ್ ಇದ್ವು. ನೋಡ್ಕೊಂಬಿಡಿ ನೀವೇ, ವಿಡಿಯೋದಲ್ಲಿ ಕಾಣಿಸುತ್ತಲ್ಲ, ಇಷ್ಟು ವೆರೈಟೀಸ್ ಇತ್ತು. ಸುಮಾರು ಒಂದು ಸಾವಿರ ಸಾವಿರದ ಐನೂರು ಜನ ಬಂದಿದ್ರೇನು. ಬಂದವ್ರಿಗೆ ಯಾವುದೇ ಕೊರತೆ ಆಗ್ದಂಗೆ ನೀಟಾಗಿ ರಿಸೀವ್ ಮಾಡಿಕೊಂಡು ಎಲ್ಲರನ್ನೂ ಕಳಿಸಿದ್ರು ನೋಡಿ. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ನಮ್ಮ ಕಡೆ ಎಲ್ಲ ಈಗ ಮಾಡಲ್ಲ. ಇವತ್ತಿನ ವಿಡಿಯೋ ಇಷ್ಟೇ. ನಮಸ್ತೆ, ಬಾಯ್.